ಸ್ನೇಹಿತರೆ, ಇವ್ರನ್ನೆಲ್ಲ ಕರ್ಕೊಂಡು ನಾನು ಟೀಗೋಸ್ಕರ ಇಡೀ ಕುಶಾಲನಗರ ಸುತ್ತಾಡ್ತಿದ್ದೀನಿ. ಯಾವುದೇ ಒಂದು ಜಾಗದಲ್ಲೂ ಟೀ ಅಂಗಡಿ ಕಾಣಿಸ್ತಾ ಇಲ್ಲ. ಫೈನಲ್ ಆಗಿ ನಾವು ರೀಚ್ ಆಗಿದ್ದು ಈ ಬೇಕ್ರಿಗೆ. ಟೀ ಇದೆಯಾ ಸರ್? ಫೈನಲ್ ಆಗಿ ಸಿಕ್ತು ನೋಡಿ ಟೀ. ಕುಶಾಲನಗರ ಟೀ ಕುಡಿಯೋಕೆ ನೋಡಿ ಹೆಂಗೆ ಕಾಯ್ತಾ ಇದ್ದಾರೆ. ಹಾಂ, ಒಳ್ಳೆ ಬಂದು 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 ಒಳ್ಳೆ ಜಾಗಕ್ಕೆ ಬಂದ್ವಿ ನೋಡಿ. ಹಾಂ, ಬಂದ್ರಪ್ಪ, ಎಲ್ಲ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏನು ಬೇಕೆಲ್ಲ ಆರ್ಡರ್ ಮಾಡಿ. ಹಾಂ? ನೋಡಿ, ಇವತ್ತು ಇವ್ರದ್ದು ಹುಟ್ಟುಹಬ್ಬ, ಹ್ಯಾಪಿ ಬರ್ಡೇ ಇವ್ರದ್ದು. ಸೊ ಹಾಗಾಗಿ ಸ್ಪೆಷಲ್ ಪಾರ್ಟಿಗೋಸ್ಕರ ಇಲ್ಲಿ ಬಂದಿರೋದು. ಇವ್ರದ್ದೇ ಹುಟ್ಟುಹಬ್ಬ.
ಪಾರ್ಟಿ ಆಯ್ತಲ್ಲ.
ಹಾ? ಹಾ? ಬನ್ನಿ ಬನ್ನಿ, ನೀವು ಬೇಜಾರು ಮಾಡ್ಕೋಬೇಡಿ, ಬನ್ನಿ ಕೂತ್ಕೊಳ್ಳಿ. ಹಾಂ.
ನಿಮಗೂ ಪಾರ್ಟಿ ಇದೆ, ಬನ್ನಿ.
ಇದ್ದಾರೆ. ನೀವು ಸ್ಪಾನ್ಸರ್ ಇವರೇನೆ.
ಅಲ್ಲ, ನಮಗೆ ಆಲ್ಟಿ.
ಇವತ್ತಿನ ಸ್ಪಾನ್ಸರ್ ಝೂಮ್ ಮಾಡ್ತೀನಿ ತಡೀರಿ, ಗೊತ್ತಾಗಲ್ಲ ನಿಮ್ಗೆ. ಇವರೇ.
ಅವರ ಇವರು.
ಪಾರ್ಟಿ ಇವ್ರದ್ದು, ಬರ್ತ್ಡೇ ಇವ್ರದ್ದು, ಪಾರ್ಟಿ ಅವ್ರದ್ದು. ನೋಡಿ, ಪಾರ್ಟಿಯನ್ನು ಮಜಾ ಮಾಡ್ಲಿಕ್ಕೆ ಬಂದವರು ಇವರು. ಏನ್ ಸ್ಪೆಷಲ್ ಆರ್ಡರ್ ಮಾಡಿದ್ದಾರೆ ಅಂತ ಆಮೇಲೆ ತೋರಿಸ್ತೀನಿ ತಡಿ. ಬೇಜಾರು ಮಾಡ್ಕೋಬೇಡಿ, ಕಡಿಮೆಲೆ ಆಗೋದು, ಕಡಿಮೆನಾಗುತ್ತೆ. ಸ್ವಲ್ಪ ಕಾಸ್ಟ್ಲಿದೇನಿದೆ ಸರ್? ಸ್ಪಾನ್ಸರ್ ಚೇಂಜ್ ಆಗಿದೆ, ಸ್ಪಾನ್ಸರ್ ಚೇಂಜ್ ಆಗಿದೆ. ಹಂಗಾಗಿ ಇಲ್ಲಿ ನೋಡಿ, ಇಲ್ಲಿ ಎಕ್ಸ್ಪ್ರೆಸ್. ಹಾಂ ಹಾಂ, ಕಾಕ, happy birthday, happy birthday, happy birthday.